ಇಂದು ಜುಲೈ ತಿಂಗಳ ಕೊನೆಯ ದಿನ, ಜುಲೈ ಮೂವತ್ತೊಂದು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಬಹು ಉಪಯುಕ್ತ ಬರಹ, ಪ್ರತಿಯೊಬ್ಬರ ಮನುಷ್ಯರ ಜೀವನದಲ್ಲಿ ಉಪಯುಕ್ತ ಬರಹ. ಶಿರೋನಾಮೆ Comparisons can be dangerous. Comparisons can be dangerous. The father of twin boys, one of whom was unusually bright, the other seemingly mentally backward, brought the latter to a child specialist to find out what was the matter with the boy. The specialist, in turn, after gaining the child's confidence, encouraged him to talk about himself. Why don't people like me the same as they do my brother? <laughs> The child asked. When he does anything, they smile. When I do anything, they scold. I can't ever seem to do anything as good as he does. <laughs> Papa. The specialist separated boys as much as possible thereafter, placing them in different classes in the school. He told the parents to stop attempting to goad the slower boy by comparing with him the brighter. He also advised them to praise the backward child for any little advance be made. And it wasn't long before the slower boy was able to make a creditable showing. Oh ho! Anyone, be he a child or adult, Who is continuously reminded that he isn't so successful as someone else or so clever tends actually to become less successful or clever. <laughs> Andra Baraha, fathers, do not irritate your children for fear of their becoming disheartened. Colossians three twenty one. ಇರಲಿ, ಏನಪ್ಪ ಇವತ್ತು ಜುಲೈ ಮೂವತ್ತೊಂದರದು ಅಂದ್ರೆ ಹೋಲಿಕೆ ಹೋಲಿಕೆ ಅಪಾಯಕಾರಿಯಾಗಬಹುದು. ಒಂದು ಅದ್ಭುತವಾದ ಉದಾಹರಣೆಯನ್ನು ಮಾರುಸ್ ಅವರು ಇಲ್ಲಿ ಕೊಡ್ತಾ ಇದ್ದಾರೆ. ಅವ ಅವರಿಗೆ ಅವಳಿ ಮಕ್ಕಳು, ತಂದೆಗೆ ಅವ ತಂದೆ ತಾಯಿಗಳಿಗೆ ಅವಳಿ ಮಕ್ಕಳು. ಓರ್ವ ಅಸಾಮಾನ್ಯ ಪ್ರತಿಭಾವನ್ವಿ ಪ್ರತಿಭಾವಂತ, ಇನ್ನೋರ್ವ ಎದ್ದು ಕಾಣುವಂತೆ ಬೌದ್ಧಿಕವಾಗಿ ಹಿಂದೆ ಬೀಳ್ತಿದ್ದವ. ಅವನಷ್ಟು ಶಾಣೆನಲ್ಲ, ಆಗಲೇ ನಾ ಹೇಳಿದಷ್ಟು ಶಾಣೆ ಅಲ್ಲ. ಆವಾಗ ತಂದೆ ಏನು ಮಾಡ್ತಾರಂದ್ರೆ, ಆ ಯಾರು ಬೌದ್ಧಿಕವಾಗಿ ಹಿಂದೆ ಬೀಳ್ತಿದ್ನಲ್ಲ ಅವನ್ನ ಒಬ್ಬ ನಿಷ್ಣಾತ ವೈದ್ಯರ ಹತ್ತಿರ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಆ ವೈದ್ಯ ಏನು ಮಾಡ್ತಾನಂದ್ರೆ, ಅದು ಇದು ಮಾತಾಡಿ ಆ ಹುಡುಗನ ಒಂದು ವಿಶ್ವಾಸವನ್ನು ಗಳಿಸ್ತಾನೆ. ಮೊದಲು ಆ ಹುಡುಗನ ವಿಶ್ವಾಸವನ್ನು ಗಳಿಸಿ ತನ್ನ ಬಗ್ಗೆನೇ ತಾನು ಮಾತಾಡುವಂಗೆ ಅವಂಗ ಪ್ರಚೋದಿಸ್ತಾನ. ಆ ಹುಡುಗ ಹೇಳ್ತಾನೆ, ಏನು ಹೇಳ್ತಾನಂದ್ರೆ, ನನ್ನ ಅಣ್ಣ ಅಣ್ಣನನ್ನು ಮೆಚ್ಚುವಂತೆ ಜನರು ನನ್ನನ್ನು ಏಕೆ ಮೆಚ್ಚುವುದಿಲ್ಲ, ನನಗೆ ಯಾಕೆ ಶಹಬಾಸ್ಗಿರಿ ಕೊಡೋದಿಲ್ಲ? ಅವ ಏನು ಮಾಡಿದರೂ ನಗತಾರ, ಶಹಬಾಸ್ ಅಂತಾರ, ನಾ ಏನು ಮಾಡಿದರೂ ಮುಖ ಗಂಟು ಹಾಕ್ತಾರ, ಯಾಕ ಅಂತ ಕೇಳ್ತಾನೆ. ಆ ವಿಶೇಷ ವೈದ್ಯ ಆ ಮಕ್ಕಳನ್ನು ಎಷ್ಟು ಸಾಧ್ಯವೋ ಅಷ್ಟು ವಿ ಅಧ್ಯಯನ ಮಾಡಿದ. ಅಧ್ಯಯನ ಮಾಡಿ ಏನು ಮಾಡಿದ ಅಂತಂದರೆ, ನಾನು ಎಷ್ಟು, ಅವ ಹೇಳ್ತಾನೆ ಆ ಹುಡುಗ, ನಾನು ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ನಾನು ಅವನಷ್ಟು ಒಳ್ಳೆಯವನಾಗಿ ನಾನು ಅವರಿಗೆ ಕಾಣಿಸ್ತಾ ಇಲ್ಲ, ಜಾಣ ಜಾಣನಾಗಿ ನಾನು ಕಾಣಿಸ್ತಾ ಇಲ್ಲ ಅಂತ ವೈದ್ಯರ ಮುಂದೆ ಹೇಳ್ತಾನೆ ಅವ. ಯಾಕಂದ್ರೆ ಅವ ತನ್ನ ಅಣ್ಣನ ಜೋಡಿ ತನ್ನನ್ನು ಹೋಲಿಕೆಯನ್ನು ಮಾಡ್ಕೊಳ್ತಾ ಇರ್ತಾನೆ. ಆ ವೈದ್ಯ ಏನು ಮಾಡ್ತಾನೆ, ವಿಶೇಷ ವೈದ್ಯ ಅಂದ್ರೆ, ಆ ಶಾಲೆಯಲ್ಲಿರುವ ಬೇರೆ ಬೇರೆ ಕ್ಲಾಸುಗಳಿಗೆ ಅವ್ರನ್ನ ಹಾಕಿಬಿಡ್ತಾನೆ. ಆಮೇಲೆ ಆ ವೈದ್ಯ ಮಹಾಶಯ ಹೇಳ್ತಾನೆ ಆ ತಂದೆ ತಾಯಿಯರಿಗೆ, ನೀವು ಈ ಎರಡನೇ ಮಗು, ನಾವು ನಿಧಾನದ ಮಗು ಅಂತ ಕರೆಯೋಣ, ಈ ನಿಧಾನದ ಮಗುವನ್ನು ಕುರಿತು ಯಾವುದೇ ದೂರು ಅವಂಗ ಎದುರಿಗೂ ಮಾಡಬಾರ್ದು, ಯಾರೆದುರಿಗೂ ಹೇಳಬಾರ್ದು.
ಒಂದನೇದು. ಆಮೇಲೆ ವಿಶೇಷವಾಗಿ ನೋಡ್ರಿ, ಅವ ಎಷ್ಟೊಂದು ಜಾಣ, ಅವ ಏನಾದರೂ ಸ್ವಲ್ಪ ಆದರೂ ಮಾಡೇ ಮಾಡ್ತಾನೆ. ಅವ ಏನಾದರೂ ಮಾಡಿದ್ರೆ, ಎಷ್ಟೊಂದು ಮಾಡಿದ್ರೆ ಅದನ್ನು ಪ್ರಶಂಸೆ ಮಾಡಿರಿ, ಅದನ್ನು ನೀವು ಪ್ರಶಂಸೆ ಮಾಡಿರಿ. ಆವಾಗ ನೋಡ್ರಿ ಏನಾಗ್ತದ ಅಂತ ಹೇಳ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಇದ್ದಾಗ ಆ ಸ್ವಲ್ಪವೇ ಪ್ರಮಾಣದಲ್ಲಿ ಮುಂದುವರೆದಿದ್ದರೂ ಪ್ರಶಂಸೆ ಮಾಡ್ತಾ ಇರ್ತಾರೆ. ಬಹಳಷ್ಟು ಅವಧಿಯನ್ನು ಬೇಕಾಗಿರಲಿಲ್ಲ. ಆ ನಿಧಾನದ ಮಗು ಶ್ರೇಯಸ್ಕರಾಗಿ ಶ್ರೇಯಸ್ಕರಂತ ಕಾಣುವಂಥ ಪ್ರಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದಂತ. ಅಂದ್ರೆ ಹೋಲಿಕೆ ಮಾಡದೇ ಇದ್ದರೆ ಇಂಥವೆಲ್ಲ ಸಾಧ್ಯ ಆಗ್ತದೆ. ಇಲ್ಲೇ ಕೊನೆಯ ಒಂದು ಪ್ಯಾರ ಬಹಳ ಉತ್ಕೃಷ್ಟ ಪ್ಯಾರ ಅದ ಅದು. ಇದು ಎಲ್ಲರಿಗೂ ಅಪ್ಲೈ ಆಗ್ತದೆ, ಜೀವನದ ಪ್ರತಿಯೋರ್ವರಿಗೂ ಅಪ್ಲೈ ಆಗ್ತದೆ, ಪ್ರತಿಯೊಬ್ಬರಿಗೆ ಅನ್ವಯಿಸ್ತದೆ. ಹೆಂಗೆ ಅಂತಂದ್ರೆ ಅದ್ರ ಮುಂಚೆ ಅದನ್ನು ಹೇಳ್ತೇನೆ. ಯಾರೇ ಇರಲಿ ಅವರು, ಅವ್ರ ಮಕ್ಕಳೇ ಇರಲಿ, ವಯಸ್ಕರೇ ಇರಲಿ, ಮುದುಕರೇ ಇರಲಿ, ಯಾರು ಬೇಕಾದವರು ಇರಲಿ, ತಾವು ಅಷ್ಟೊಂದು ಬೇರೆಯವರಷ್ಟು ಯಶಸ್ವಿಯಾಗಿಲ್ಲ, ಜಾಣರಾಗಿಲ್ಲ ಅಂಥೇಳಿ ತಿಳ್ಕೊಳ್ಳ ಹೋಗಬಾರ್ದು ಅಂಥೇಳಿ ತಾವು ನೋಯ್ಕೋತ ಇರಬಾರ್ದು, ಅದನ್ನು ನೆನಪಿಸ್ಕೊಳ್ಳಬಾರ್ದಂತ. ಅದನ್ನು ಅಕಸ್ಮಾತ್ ನೆನಪಿಸ್ಕೊಂಡ್ರೆ ಏನಾಗಿಬಿಡ್ತದೆ ಅಂತಂದ್ರೆ ಅವರಿಗೆ ತಾವು ಎಷ್ಟೊಂದು ಕಡಿಮೆ ಯಶಸ್ಸನ್ನು ಹೊಂದೇವಿ ಜೀವನದಾಗ, ಎಷ್ಟೊಂದು ಕಡಿಮೆ ನಾವು ಜಾಣರ ಜಾಣರಾಗಲೇ ಆಗಿರಲಿಲ್ಲ, ಆಗೇ ಇಲ್ಲ ಅಂಥೇಳಿ ಅವರು ಆ ವೇದನೆಯನ್ನು ಪಡ್ಕೋತ ಇರ್ತಾರೆ. ಅದಕ್ಕೆ ಇದರ ಶಿರೋನಾಮೆ ಏನಿದೆ? ಆ ಹೋಲಿಕೆ ಬೇಡ, ಹೋಲಿಕೆ ಅಪಾಯಕಾರಿ ಅನ್ನುವಂಥ ಅಪೂರ್ವವಾದನ್ನ ಮಾತನ್ನು ಇಲ್ಲಿ ಮಾರುಸ್ ಅವರು ಬರೆದಿಟ್ಟಿದ್ದಾರೆ. Comparison can be dangerous, ಹೋಲಿಕೆ ಎಂಬುದು ಅಪಾಯಕಾರಿ. ಕೆಳಗೆ ಅಂಡರ ಬರಹದಲ್ಲಿ ಒಂದು ಅಪೂರ್ವವಾದ ಮಾತನ್ನು ಅವರು ಕಲೋಸಿಯಾನ್ಸ್ ಅನ್ನೋ ಮಹನೀಯರು ಬರೆದಾರೆ. ತಂದೆ ಮಹನೀಯರೇ, ತಾಯಿಗೂ ಅಪ್ಲೈ ಆಗ್ತಾ ಇದು. ತಂದೆ ಮಹನೀಯರೇ, ನಿಮ್ಮ ಮಕ್ಕಳನ್ನು ಸಿಡಿಮಡಿಗೊಳಿಸದಿರಿ, ಅಂದ್ರೆ ಅವ್ನು ಸಿಟ್ಟಿಗೆ ಬರೋ ಹಂಗೆ ಮಾಡಬೇಡ್ರಿ, ಏಕೆಂದರೆ ಇದರಿಂದನೇ ಅವ್ರು ಹತಾಶರಾಗ್ತಾರ ಅಂತ, ಇದರಿಂದನೇ ಅವ್ರ ಜೀವನದೊಳಗೆ ಒಂದು ಹತಾಶತನ ಅವರಲ್ಲಿ ಬೆಳೀತದ, ಅದಕ್ಕೆ ಅವರನ್ನು ನೀವು ಸಿಟ್ಟಿಗೆಬ್ಬಿಸ್ಬ್ಯಾಡ್ರಿ ಅಂಥೇಳಿ ಒಂದು ಅಪೂರ್ವವಾದ ಉಪ ಉಪದೇಶವನ್ನು ಆತ ಕೊಡ್ತಾ ಇದ್ದಾರೆ. ಒಂದು ಉತ್ತಮವಾದ ಬರಹ ನಿವೇದನೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.